ಪ್ರಿಯ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಗೋಬಿ ಚೆನ್ನಾಗಿ ಕಾಲಿಫ್ಲವರ್ ಚೆನ್ನಾಗಿ ಸೋಸ್ಕೊಂಡು ಅದಕ್ಕೆ ಅರಿಶಿನ ಪುಡಿ ಒಂಚೂರು ಉಪ್ಪಾಕಿ ಬೇಯಕ್ಕಿಡೋಣ. ಇವಾಗ ಚೆನ್ನಾಗಿ ಬೆಂದಮೇಲೆ ತುಂಬ ಹೊತ್ತು ಬೇಯೋದು ಬೇಡ, ಸ್ವಲ್ಪ ಬೇಯಲಿ. ಇವಾಗ ಒಂದು ಬಾಣಲಿಯಲ್ಲಿ ಒಂದು 4 ಟೊಮೊಟೊ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಟೊಮೊಟೊ ಕೆಚಪ್ ಥರ ಮಾಡ್ಕೊಳ್ಳೋಣ. ಇವಾಗ ಗೋಬಿನ ಕಲಿಸ್ಕೊಳ್ಳೋಣ. 3 ಸ್ಪೂನ್ ಕಾರ್ನ್ಫ್ಲವರು, 3 ಸ್ಪೂನ್ ಕಾರ್ನ್ಫ್ಲವರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಕೇಸರಿ ಕಲರು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇವಾಗ ಗೋಬಿ ಹಾಕ್ಬಿಟ್ಟು ಕಾಲಿಫ್ಲವರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋಣಲ್ಲ, ಫಸ್ಟೇ ಹಾಕ್ಬಾರ್ದು, ಆಮೇಲೆ ತುಂಬ ತೆಳ್ಳೆ ಆಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆವಾಗ ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಕಾಯ್ದ ಮೇಲೆ ಗೋಬಿನ ಒಂದೊಂದೇ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಹಾಕ್ಬಿಡ್ಬಾರ್ದು, ತುಂಬ ಅಂಟ್ಕೊಬಿಡುತ್ತೆ ಕಾರ್ನ್ಫ್ಲವರ್ ಹಾಕ್ತಾ ಇರೋದ್ರಿಂದ. ಅದಕ್ಕೆ ಒಂದೊಂದೇ ಒಂದೊಂದೇ ಈ ಥರ ಹಾಕ್ಕೋಬೇಕು. ಆವಾಗ ಚೆನ್ನಾಗಿ ಕರುಮ್ ಕರುಮ್ ಅಂತ ಬರುತ್ತೆ. ಚೆನ್ನಾಗಿ ಈ ಥರ ಚೆನ್ನಾಗಿ ಒಂದೊಂದೇ ಹಾಕ್ಬಿಟ್ಟು ಸ್ವಲ್ಪ ನೋಡಿ ಈ ಥರ ಕರುಮ್ ಕರುಮ್ ಅಂತ ಬರುತ್ತೆ. ನೋಡಿ ಇವಾಗ ಇದಾಗೈತೆ. ಇವಾಗ ಪ್ಲೇಟಲ್ಲಿ ಎತ್ತು ಮಾಡಿಕೊಳ್ಳೋಣ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಎತ್ತು ಮಾಡಿಕೊಳ್ಳೋಣ. ಇವಾಗ ಬಾಣಲಿ ಇಕ್ಬಿಟ್ಟು ಬಾಣಲಿಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ, ಕಾಯ್ದಿರೋ ಎಣ್ಣೆನೇ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾಯ್ದ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕುತ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ಇವಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ.
ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಬೇಡ, ಒಂಚೂರು ಹಾಕೋಣ, ಒಂದು ಸ್ಪೂನಷ್ಟು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಕ್ಯಾಪ್ಸಿಕಮ್ ಕಟ್ ಮಾಡಿಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಟೊಮೊಟೊ ಕೆಚಪ್ ಮಾಡಿರ್ತೀವಿ ನೋಡಿರಿ, ಅದನ್ನು ಹಾಕೋಣ. ಗೋಬಿ ಮಂಚೂರಿ ಮಾಡಬೇಕಾದ್ರೆ ಸ್ವಲ್ಪ ಟೊಮೊಟೊ ಗ್ರೇವಿ ಥರ ಹಾಕ್ತಾರೆ, ಅದನ್ನೇ ಇವಾಗ ಹಾಕ್ತಾ ಇರೋದು ನಾನು. ನಿಮಗೆ ಬೇಕಾದ್ರೆ ಇನ್ನೊಂಚೂರು ತೆಳ್ಳೇನು ಮಾಡ್ಕೋಬೋದು. ಇವಾಗ ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸೋಯಾ ಸಾಸು ವಿನೆಗರೆಲ್ಲ ಏನೂ ಹಾಕ್ತಾಯಿಲ್ಲ, ಬರೀ ಟೊಮೊಟೊ ಸಾಸು ಟೊಮೊಟೊ ಕೆಚಪ್ ಎರಡೇ ಹಾಕ್ತಾಯಿರೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಕಾಲಿಫ್ಲವರ್ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕರುಮ್ ಕರುಮ್ ಅನ್ನಬೇಕು ಕಾಲಿಫ್ಲವರು, ಆವಾಗಲೇ ಗೋಬಿ ಚೆನ್ನಾಗಿ ಟೇಸ್ಟ್ ಇರೋದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಸ್ವಲ್ಪ ಇನ್ನೊಂಚೂರು ಕರುಮ್ ಕರುಮ್ ಅಂತ ಬರುತ್ತೆ, ಮಕ್ಳಿಗೂ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅವಾಗ. ನೋಡಿ, ಗೋಬಿ ಮಂಚೂರಿ ಇವಾಗ ರೆಡಿ ಆಗೈತೆ. ಇವಾಗ ಸರ್ವ್ ಮಾಡೋಣ. ನೋಡಿ, ಗೋಬಿ ಮಂಚೂರಿ ರೆಡಿ ಆಯಿತು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.